ಈ ರೋಡ್ಗಳಲ್ಲಿ ಗಣೇಶ ಮತ್ತೆ ಅಣ್ಣಮ್ಮಗಳನ್ನು ಇಟ್ಟುಬಿಟ್ಟು ರೋಡ್ಗಳನ್ನ ಬ್ಲಾಕ್ ಮಾಡಿ ಕೇಳಕ್ ಹೋದ್ರೆ, ಬೆಳಗ್ಗೆ ನಾನು I intimated the police, police ಅವ್ರಿಗೆ ಇಂಟಿಮೇಟ್ ಮಾಡಿದೆ. ಪೊಲೀಸ್ ಅವರು ಬಂದು ಸುಮ್ಮನೆ ಲಿಪ್ ಸರ್ವಿಸ್ ಮಾಡಿ ಹೋದ್ರು. ಬ್ಯಾಕ್ ಗ್ರೌಂಡ್ ಅಲ್ಲಿ ರೋಡನ್ನ ಬ್ಲಾಕ್ ಮಾಡಿ, ಓಕೆ, ಅಣ್ಣಮ್ಮ ಅಂತ ನಾವು ಓಡಾಡಕ್ಕೆ ರೋಡ್ ಇಲ್ಲ ಅಂತಂದ್ರೆ they block. BBMP ಏನಪ್ಪಾ ಮಾಡ್ತೀರಾ ನೋಡಿಲಿ. ಸಿಂಗಲ್ ಸಿಗರೇಟ್, ಸ್ಮೋಕಿಂಗ್ ಝೋನ್ ಎಲ್ಲಾನು ಮಾಡಂಗಿಲ್ಲ. ರೆಸಿಡೆನ್ಷಿಯಲ್ ಏರಿಯಾಸ್ ಇದೆ ಇಲ್ಲಿ. ಇಲ್ಲಿ ಟೀ ಅಂಗಡಿಗಳು ಮಾಡ್ಕೊಂಡು, ಇಲ್ಲಿ ಗ್ಯಾಂಗ್ಗಳನ್ನ ಕಟ್ಕೊಂಡು ನೋಡಿ ಇಲ್ಲಿ ಶ್ರೀ ಯಕ್ಷಿ ಬ್ರಹ್ಮಲಿಂಗೇಶ್ವರ ಜ್ಯೂಸ್ ಅಂಡ್ ಕಾಂಡಿಮೆಂಟ್ಸ್ ಇದ್ಕೊಂಡು ಇರೋ ಬರೋರೆಲ್ಲ ಸಿಂಗಲ್ ಸಿಗರೇಟ್ಗಳು ಮಾರ್ಕೊಂಡು ನೋಡಿ. ಏ ನಡಿಯಲೇ, ಏ ಗ್ಯಾಸ್ ಎತ್ತೋ, ಎತ್ತ ಎತ್ತ ಮೇಲೆ ಹಾಕ್ಸ್ತೀನಿ. ಎಲ್ಲಿ ಪರ್ಮಿಷನ್? ಮತ್ತೆ ಹೆಂಗ್ ಸೇತವ್ರಿ ಇಲ್ಲ ಅಲ್ಲಿ? ಯಾರ ನೀವೆಲ್ಲ? ಯಾರ ನೀವೆಲ್ಲ? ಔಟ್ ಹಿಂದೇನು? ಏ ನೀನ ಕಳ್ಸಿದ್ದ ಹುಡುಗರ್ನ? ನೀವ್ಯಾರು? ಆಟ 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 ಆಯ್ತು, ಇದು ಆಟ ಆಟ ಆಯ್ತು, ಆಟ ಆಯ್ತು. ನೀನು ಗ್ಯಾಂಗ್ ಅವರಾ? ಎಲ್ಲಿ ಗಾಡಿ ಎತ್ತು ನೋಡಿ, ಆಯ್ತಲ್ಲ ವೆಹಿಕಲ್. ಯಾಕೆ ಇಲ್ಲಿ ಅಡ್ಡ? ಎತ್ತು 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 ಫೋನ್ ಎತ್ತ ಗಾಡಿ ಎತ್ತು. ಯಾರು ನೀನು? ನೀನ್ಯಾರು? ಎತ್ತು ಗಾಡಿ ಎತ್ತು ಎತ್ತು. ನೀನ್ಯಾರು? ನೀನ್ಯಾರು? ಯಾರು ನೀನು? ಏಯ್ ಗಾಡಿ ಯಾರ? ನೀನ್ ಯಾರು? ಎತ್ತು ಗಾಡಿ. ಹೆಸರು ನಿಂದ? ಹೆಸರೇನಾ? ಎತ್ತು ಗಾಡಿ ಎತ್ತು, ಗಾಡಿ ಎತ್ತು. ಏಯ್ ಅಲ್ಲ, ಗುದ್ಬಿಡಾಕೆ ಗುದ್ಬಿಡಾಕೆ ಅಲ್ಲ, ಆರನೇ ಕೊಡ್ದಿಲ್ಲ, ಆರನೇ ಕೊಡ್ದಿಲ್ಲ.
ಇರೋದು ನಾವು ಹೆಂಗ್ ಹಾರನ್ ಹೊಡಿಯೋಣ?
ಆರ ನೋಡಿ, ಆರ ನೋಡಿ, ಆರ ನೋಡಿ ಒಂದ್ಸತಿ, ಆರ ನೋಡಿ ಒಂದ್ಸತಿ, ಆರ ನೋಡಿ. ಕಿವಿಗೆ ಹಾಕೊಂಡು ಇಲ್ಲಿ.